ನಗರದ ಲಕ್ಷ್ಮೀಪುರ ಬಡಾವಣೆಯ ಶ್ರೀ ಬಲಮುರಿ ಗಣಪತಿಯ ಪ್ರತಿಷ್ಠಾಪನೆಯ 22ನೇ ವರ್ಷ ಮತ್ತು ಶ್ರೀ ಓಂಕಾರೇಶ್ವರ ಸ್ವಾಮಿ 3ನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ಲೋಕ ಕಲ್ಯಾಣಾರ್ಥವಾಗಿ ವಿವಿಧ ಹೋಮ ಹವನಾದಿಗಳೊಂದಿಗೆ ಪೂಜಾ ಕೈಂಕರ್ಯಗಳು ನೆರವೇರಿದವು. ನಂತರ ಸಾಮೂಹಿಕ ಅನ್ನಸಂತರ್ಪಣೆ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ದೇವಸ್ಥಾನ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಕೆಸಿ ಯೋಗೀಶ್, ನಗರಸಭಾ ಸದಸ್ಯ ವೆಂಕಟಮುನಿ, ಸಮಿತಿ ಪದಾಧಿಕಾರಿಗಳಾದ ಗಂಗಾಧರ್, ಸುರೇಶ್, ನವೀನ್, ಲೋಕೇಶ್, ಭೈರವೇಶ್ವರ್ ಸೇರಿದಂತೆ ನೂರಾರು ಭಕ್ತಾದಿಗಳು ಭಾಗವಹಿಸಿದ್ದರು.
ದಿನ ನಮ್ಮ ಲಕ್ಷ್ಮೀಪುರ ಬಲಮುರಿ ಗಣಪತಿ ದೇವಸ್ಥಾನದ 22ನೇ ವರ್ಷದ ವಾರ್ಷಿಕೋತ್ಸವ ಗಣಪತಿಯವರಿಗೆ ಹಾಗೂ ಓಂಕಾರ ಸ್ವಾಮಿಯವರ 3ನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಈ ದಿನ ಬೆಳಗ್ಗೆ ಹೋಮ ಹವನ ಇಟ್ಕೊಂಡಿದ್ವಿ. ಈಗ 12:30ರಿಂದ 1 ಗಂಟೆ ಅನ್ನ ಸಂತರ್ಪಣೆ ಇದೆ. 22 ವರ್ಷದ ವಿಜೃಂಭಣೆಯಿಂದ ಮಾಡ್ಕೊಂಡ್ ಬರ್ತಾ ಇದೀವಿ ಈ ವಾರ್ಷಿಕೋತ್ಸವನ. ಆಮೇಲೆ ಅನ್ನಪೂರ್ಣೇಶ್ವರಿ, ಶೃಂಗೇರಿಯಲ್ಲಿ ಯಾವ ದಿವಸ ಅನ್ನಪೂರ್ಣೇಶ್ವರಿ ಜಾತ್ರೆ ನೋಡಿ ಅದೇ ದಿವಸ ನಮ್ಮ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೂ ಪೂಜೆ ಹೊರನಾಡಲ್ಲಿ ಹೊರನಾಡ ಅನ್ನಪೂರ್ಣೇಶ್ವರಿ ಏನ್ ಅದೇ ದಿವಸ ಇಲ್ಲೂವೇ ನಾವು ವಾರ್ಷಿಕೋತ್ಸವ ದಿವಸ ಪೂಜೆ ಇಟ್ಕೊಂಡು ಬೆಳಗ್ಗೆ ಹೋಮ ಹವನ ಎಲ್ಲ ಮುಗಿಸಿ ಪ್ರತಿ ವರ್ಷ 22 ವರ್ಷದಿಂದ ಇದು ನಡ್ಸ್ಕೊಂಡ್ ಬರ್ತಾ ಇದೀವಿ. ಎಲ್ಲರೂ ಅಧ್ಯಕ್ಷರು ಮತ್ತೆ ಇಲ್ಲಿ ನಾಗರಿಕರು, ಲಕ್ಷ್ಮೀಪುರ ನಾಗರಿಕರು ಪದಾಧಿಕಾರಿಗಳ ಸಹಾಯದಿಂದ ಈ ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತಾ ಇದ್ವಿ. ಇನ್ ಮುಂದಕ್ಕೂ ಇದೇ ರೀತಿ ನಡ್ಸ್ಕೊಂಡು ಹೋಗ್ತೀವಿ ಅಂತೇಳಿ ಈ ಕಾರ್ಯಕ್ರಮ ಯಶಸ್ವಿಗೆ ಎಲ್ಲರೂ ನಮ್ಮ ಸ್ನೇಹಿತರು ಎಲ್ಲರೂ ಹೆಸರು ಹೇಳಂಗಿಲ್ಲ, ಪ್ರತಿಯೊಬ್ಬರು ಸಹಕಾರ ಕೊಟ್ಟಿದ್ದಾರೆ, ಎಲ್ಲಾ ಪದಗಳು ಸಹಕಾರ ಕೊಟ್ಟಿದ್ದಾರೆ. ಪ್ರತಿ ವರ್ಷ ಇದೇ ರೀತಿ ನಡ್ಸ್ಕೊಂಡು ಹೋಗ್ತೀವಿ. ಜೊತೆಗೆ ಒಂದ್ 4,000ರಿಂದ 5,000 ಜನ ಇವ್ರಿಗೆ ಅನ್ನದಾನ ಇಟ್ಕೊಂಡಿದೀವಿ. ಪ್ರತಿ ವರ್ಷ 4,000ರಿಂದ 5,000 ಜನ ಅನ್ನದಾನ ಇಟ್ಕೊಂಡಿದೀವಿ. ಇದೇ ರೀತಿ ಪ್ರತಿ ವರ್ಷ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ.